ನಾವು ಒಂದು 2 ವರ್ಷದಿಂದನೂ ಲವ್ ಮಾಡ್ತಾ ಇದ್ದೀವಿ. ಈಗ ಮನೇಲಿ ಗೊತ್ತಿರೋದು ಒಂದು ವರ್ಷದಿಂದ. ನನಗೆಲ್ಲ ಮದುವೆ ಮಾಡಬೇಕು ಅಂತ ಹೊರಟಿದ್ದಾರೆ. ನಾನು ಫೋನ್ ಮಾಡಿ ಕರೆಸ್ಕೊಂಡು ಇವ್ರನ್ನ ಮದುವೆ ಆಗಿ ಬಂದಿದ್ದೀನಿ. ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು. ಮನೆಯಿಂದ ತುಂಬ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದಾರೆ, ಮಿಸ್ಸಿಂಗ್ ಕೇಸ್ ಅಂತ. ಅವ್ರ ಮನೇಲೂ ನಾನು ಮುಂಚೆನೇ ಹೇಳಿದ್ದೀನಿ, ಫೋನ್ ಮಾಡಿ ಮದುವೆ ಆಗ್ತಾಯಿದ್ದೀನಿ ಅಂತ ಫೋಟೋಸ್ ಎಲ್ಲ ಕಳಿಸಿದ್ದೆ. ಈಗ ನೋಡ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಿಸ್ಸಿಂಗ್ ಕೇಸ್ ಅಂತ ಹಾಕಿದ್ದಾರೆ. ನಾನೀಗ ರಿಜಿಸ್ಟರ್ ಮ್ಯಾರೇಜ್ ಆಗೋಕೆ ಹೊರಡ್ತಾ ಇದ್ದೀನಿ. ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ. ನಮಗೆ ತೊಂದರೆ ಕೊಡಬೇಡ್ರಿ ಯಾರೂ. ನಾವು ಸಂಸಾರ ಮಾಡೋದಕ್ಕೆ ನಮ್ಮನ್ನು ಬಿಟ್ಬಿಡಿ. ನಾವು ಒಂದು 2 ವರ್ಷದಿಂದನೂ ಲವ್ ಮಾಡ್ತಾ ಇದ್ದೀವಿ. ಈಗ ಮನೇಲಿ ಗೊತ್ತಿರೋದು ಒಂದು ವರ್ಷದಿಂದ. ನನಗೆಲ್ಲ ಮದುವೆ ಮಾಡಬೇಕು ಅಂತ ಹೊರಟಿದ್ದಾರೆ. ನಾನು ಫೋನ್ ಮಾಡಿ ಕರೆಸ್ಕೊಂಡು ಇವ್ರನ್ನ ಮದುವೆ ಆಗಿ ಬಂದಿದ್ದೀನಿ. ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು. ಮನೆಯಿಂದ ತುಂಬ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದಾರೆ, ಮಿಸ್ಸಿಂಗ್ ಕೇಸ್ ಅಂತ. ಅವ್ರ ಮನೇಲೂ ನಾನು ಮುಂಚೆನೇ ಹೇಳಿದ್ದೀನಿ, ಫೋನ್ ಮಾಡಿ ಮದುವೆ ಆಗ್ತಾಯಿದ್ದೀನಿ ಅಂತ ಫೋಟೋಸ್ ಎಲ್ಲ ಕಳಿಸಿದ್ದೆ. ಈಗ ನೋಡ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಿಸ್ಸಿಂಗ್ ಕೇಸ್ ಅಂತ ಹಾಕಿದ್ದಾರೆ. ನಾನೀಗ ರಿಜಿಸ್ಟರ್ ಮ್ಯಾರೇಜ್ ಆಗೋಕೆ ಹೊರಡ್ತಾ ಇದ್ದೀನಿ. ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ. ನಮಗೆ ತೊಂದರೆ ಕೊಡಬೇಡ್ರಿ ಯಾರೂ. ನಾವು ಸಂಸಾರ ಮಾಡೋದಕ್ಕೆ ನಮ್ಮನ್ನು ಬಿಟ್ಬಿಡಿ.
ಇದು wrightnews.